ತನ್ನ ವೀರರ ಮತ್ತು ಆನೆಗಳ ಬಲವನ್ನು ಅವಲಂಬಿಸಿ, ರಾಜನು ನೆರೆಯ ದೇಶಗಳನ್ನು ತಿರಸ್ಕಾರದಿಂದ ನಡೆಸಿಕೊಂಡನು. ಈ ರಾಜನ ದಯಾಪರ ಒಲವು ದೂರದವರೆಗೆ ತಲುಪಿತು ಮತ್ತು ಅವನ ಸಾಮಂತರು ಅವನಿಗೆ ಪರಿಪೂರ್ಣ ನಿಷ್ಠೆಯಿಂದ ಸೇವೆ ಸಲ್ಲಿಸಿದರು. ಸೇನಾಧಿಪತಿಯು ಯುದ್ಧದಲ್ಲಿ ಸೋತಾಗ ಅವರು ಅವನನ್ನು ಶಿಕ್ಷಿಸುವುದಿಲ್ಲ, ಆದರೆ ಅವನಿಗೆ ಮಹಿಳಾ ಉಡುಪುಗಳನ್ನು ನೀಡುತ್ತಾರೆ, ಇದರಿಂದ ಅವನು ತನಗಾಗಿ ಸಾವನ್ನು ಹುಡುಕುವಂತೆ ಒತ್ತಾಯಿಸಲ್ಪಡುತ್ತಾನೆ. ಅವನ ದೇಶದಲ್ಲಿ ಮಹಾಯಾನ ಮತ್ತು ಹೀನಯಾನ ಮಠಗಳು ಮತ್ತು ಅಶೋಕನ ಸ್ತೂಪಗಳಿವೆ. ಈಶಾನ್ಯ ಗಡಿಗಳಲ್ಲಿ, ಕತ್ತಲ ಕಣಿವೆಯಲ್ಲಿ, ಒಂದು ಸಂಘ ರಾಮವನ್ನು ನಿರ್ಮಿಸಲಾಯಿತು. ಅದರ ಎತ್ತರದ ಸಭಾಂಗಣಗಳು ಮತ್ತು ಆಳವಾದ ಪಕ್ಕದ ಹಜಾರಗಳು ಬಂಡೆಗಳ ಮುಖಕ್ಕೆ ತೆರೆದುಕೊಳ್ಳುತ್ತವೆ. ಮಹಡಿಯ ಮೇಲೆ ಅವು ಬಂಡೆಯಿಂದ ಬೆಂಬಲಿತವಾಗಿವೆ ಮತ್ತು ಕಣಿವೆಯ ಕಡೆಗೆ ಮುಖಮಾಡಿವೆ. ಮಹಾ ವಿಹಾರದಲ್ಲಿ ಸುಮಾರು ಎಪ್ಪತ್ತು ಅಡಿ ಎತ್ತರದ ಬುದ್ಧನ ಕಲ್ಲಿನ ಪ್ರತಿಮೆಯಿದೆ. ಅದರ ಮೇಲೆ ಏಳು ಹಂತಗಳ ಕಲ್ಲಿನ ಮೇಲಾವರಣವಿದೆ, ಸ್ಪಷ್ಟವಾಗಿ ಬೆಂಬಲವಿಲ್ಲದೆ. ವಿಹಾರದ ಗೋಡೆಗಳ ಮೇಲೆ ಬುದ್ಧನ ಜೀವನದ ವಿವಿಧ ದೃಶ್ಯಗಳನ್ನು ಚಿತ್ರಿಸಲಾಗಿದೆ, ಅವನು ನಿರ್ವಾಣವನ್ನು ಪಡೆಯುವಲ್ಲಿ ಭಾಗವಹಿಸಿದ ಅದೃಷ್ಟದ ಅದ್ಭುತ ಚಿಹ್ನೆಗಳು. ಈ ದೃಶ್ಯಗಳನ್ನು ಅತ್ಯಂತ ನಿಖರತೆ ಮತ್ತು ಸೂಕ್ಷ್ಮತೆಯಿಂದ ಕೆತ್ತಲಾಗಿದೆ. ಈ ಮಠವನ್ನು ಅರ್ಹತ್ ಅಚಲ ಅಥವಾ ಆಚಾರ ನಿರ್ಮಿಸಿದರು. ಪಲ್ಲವರೊಂದಿಗಿನ ಎರಡನೇ ಯುದ್ಧ. ಪಲ್ಲವರ ವಿರುದ್ಧ ಪುಲಕೇಶಿಯ ಯಶಸ್ಸು ಹೆಚ್ಚು ಕಾಲ ಉಳಿಯುವ ಉದ್ದೇಶವಿರಲಿಲ್ಲ. ಮಹೇಂದ್ರವರ್ಮನ್ ರ ಉತ್ತರಾಧಿಕಾರಿಯಾದ ನರಸಿಂಹವರ್ಮನ್ ಐ ಸಿಂಹಾಸನಕ್ಕೆ ಬಂದಾಗಿನಿಂದ ಚಾಲುಕ್ಯರ ವಿರುದ್ಧ ಬಹಳ ಸಕ್ರಿಯನಾಗಿದ್ದನು. ತನ್ನ ತಂದೆಯ ಸೋಲಿಗೆ ಸೇಡು ತೀರಿಸಿಕೊಳ್ಳಲು ಅವನು ಬಯಸಿದನು ಮತ್ತು ಈ ಉದ್ದೇಶದಿಂದ ಅವನು ತನ್ನ ಪ್ರಭಾವದ ವಲಯವನ್ನು ಹೆಚ್ಚಾಗಿ ವಿಸ್ತರಿಸಿದನು. ಮಹೇಂದ್ರವರ್ಮನ ಮರಣದ ನಂತರ, ಪುಲಕೇಶಿಯು ಪಲ್ಲವ ರಾಜ್ಯವನ್ನು ಎರಡನೇ ಬಾರಿಗೆ ಆಕ್ರಮಿಸಿದನು, ಆದರೆ ನರಸಿಂಹವರ್ಮನ್ ಅವನನ್ನು ಪರಿಯಾಲ, ಮಣಿಮಂಗಲ ಮತ್ತು ಸುರಮರ ಎಂಬ ಮೂರು ಯುದ್ಧಗಳಲ್ಲಿ ಸೋಲಿಸಿದನು. ನಂತರ ಪಲ್ಲವ ಸೈನ್ಯವು ಚಾಲುಕ್ಯರನ್ನು ಹಿಂಬಾಲಿಸಿ ಚಾಲುಕ್ಯರ ರಾಜಧಾನಿಯನ್ನು ವಿಜಯಶಾಲಿಯಾಗಿ ಪ್ರವೇಶಿಸಿತು. ಪರಮೇಶ್ವರವರ್ಮ ರ ಕುರಂ ಫಲಕಗಳನ್ನು ಉಲ್ಲೇಖಿಸಲು, ಪಲ್ಲವರ ಪ್ರಭುವಾದ ನರಸಿಂಹವರ್ಮನ್ ಪುಲಕೇಶಿಯ ಬೆನ್ನಿನ ಮೇಲೆ ವಿಜಯದ ಅಕ್ಷರಗಳನ್ನು ಒಂದು ತಟ್ಟೆಯಲ್ಲಿರುವಂತೆ ಬರೆದನು, ಇದು ಪರಿಯಾಲ, ಮಣಿಮಂಗಲ, ಸುರಮರ, ಇತ್ಯಾದಿಗಳ ಯುದ್ಧಗಳಲ್ಲಿ ಗೋಚರಿಸುವಂತೆ ಮಾಡಲ್ಪಟ್ಟಿತು ಮತ್ತು ಅಗಸ್ತ್ಯ ಜನಿಸಿದ ಹೂಜಿಗಾರನು ವಾತಾಪಿ ಎಂಬ ರಾಕ್ಷಸನನ್ನು ನಾಶಪಡಿಸಿದಂತೆಯೇ ವಾತಾಪಿಯನ್ನು ನಾಶಮಾಡಿದನು. ನಗರವನ್ನು ಲೂಟಿ ಮಾಡಲಾಯಿತು ಮತ್ತು ಮಹಿಳೆಯರು ಮತ್ತು ಮಕ್ಕಳು ಸೇರಿದಂತೆ ಅನೇಕ ಜನರು ತಮ್ಮ ಪ್ರಾಣವನ್ನು ಕಳೆದುಕೊಂಡರು. ಒಂದು ಧೀರ ಯುದ್ಧದಲ್ಲಿ, ಪುಲಕೇಶಿಯು ಸ್ವತಃ ತನ್ನ ಪ್ರಾಣವನ್ನು ಕಳೆದುಕೊಂಡನು. ಪಲ್ಲವರು ಬಾದಾಮಿಯಲ್ಲಿ ವಿಜಯ ಸ್ತಂಭವನ್ನು ನಿರ್ಮಿಸಿದರು. ಪಲ್ಲವ ವಿಜಯವು ಚಾಲುಕ್ಯ ಸಾಮ್ರಾಜ್ಯದ ಸಂಪೂರ್ಣ ಆಡಳಿತ ಯಂತ್ರವನ್ನು ಅಸ್ತವ್ಯಸ್ತಗೊಳಿಸಿತು. ಪುಲಕೇಶಿಯ ಮೊಮ್ಮಗ ಚಕ್ರವರ್ತಿ ವಿನಯಾದಿತ್ಯನು ತನ್ನ ಸೊರಬ್ ಅನುದಾನದಲ್ಲಿ ಪಲ್ಲವರ ಅಧಿಪತಿಯು ಚಾಲುಕ್ಯರ ಕುಟುಂಬದ ಅವಮಾನ ಮತ್ತು ನಾಶಕ್ಕೆ ಕಾರಣನೆಂದು ನಿಜವಾಗಿಯೂ ಹೇಳಬಲ್ಲನು.
ಹೀಗೆ ಆರುನೂರ ನಲವತ್ತೆರಡು ರಿಂದ ಆರುನೂರ ಐವತ್ತೈದು ರವರೆಗೆ, ಹದಿಮೂರು ವರ್ಷಗಳ ಕಾಲ, ಪುಲಕೇಶಿಯು ದಕ್ಷಿಣ ಭಾರತದಲ್ಲಿ ಆಳ್ವಿಕೆ ನಡೆಸಲು ಶ್ರಮಿಸಿದ್ದ ಚಾಲುಕ್ಯರ ಶಕ್ತಿಯು ಸ್ಥಗಿತಗೊಂಡಿತ್ತು, ಆದರೆ ಪಲ್ಲವರು ದಕ್ಷಿಣ ಭಾರತದಲ್ಲಿ ಪ್ರಾಬಲ್ಯ ಸಾಧಿಸಿದರು. ಪುಲಕೇಶಿಯು ನಿಸ್ಸಂದೇಹವಾಗಿ ದಕ್ಷಿಣ ಭಾರತದ ಇತಿಹಾಸದ ಶ್ರೇಷ್ಠ ಆಡಳಿತಗಾರರಲ್ಲಿ ಒಬ್ಬನಾಗಿದ್ದನು, ಯುದ್ಧ ಮತ್ತು ಶಾಂತಿ ಕಲೆಗಳಲ್ಲಿ ಸಮಾನವಾಗಿ ಶ್ರೇಷ್ಠನಾಗಿದ್ದನು. ಅವನು ಅಜೇಯ ಸೇನಾಧಿಪತಿ ಸಮುದ್ರಗುಪ್ತನಂತೆ ಇರಲಿಲ್ಲ, ಏಕೆಂದರೆ ಅವನು ತನ್ನ ವೃತ್ತಿಜೀವನದ ಕೊನೆಯ ಹಂತದಲ್ಲಿ ತನ್ನ ನೈಸರ್ಗಿಕ ಶತ್ರುವಾದ ಪಲ್ಲವರ ಕೈಯಲ್ಲಿ ಸೋಲನ್ನು ಅನುಭವಿಸಬೇಕಾಯಿತು. ಅವನ ವಿಜಯಗಳ ದಾಖಲೆಯನ್ನು ಪಲ್ಲವ ರಾಜನು ಮುರಿದಿದ್ದರೂ, ದಕ್ಷಿಣ ಭಾರತದ ಬಹುತೇಕ ಎಲ್ಲಾ ರಾಜರ ಮೇಲೆ ಮತ್ತು ಉತ್ತರ ಭಾರತದ ಅಧಿಪತಿ ಹರ್ಷನ ಮೇಲೆ ಅವನು ಎದುರಿಸಬೇಕಾದ ಆರಂಭಿಕ ತೊಂದರೆಗಳು ಮತ್ತು ಅಂತಿಮ ಯಶಸ್ಸನ್ನು ನಾವು ಮನಸ್ಸಿನಲ್ಲಿಟ್ಟುಕೊಂಡಾಗ ಅವನ ಸಾಮ್ರಾಜ್ಯಶಾಹಿ ಸಾಧನೆಯು ಪ್ರಶಂಸನೀಯವಾಗಿದೆ. ಆಡಳಿತಗಾರನಾಗಿ, ಅವನು ಸಕ್ರಿಯ ಮತ್ತು ನ್ಯಾಯಯುತನಾಗಿದ್ದನು ಮತ್ತು ಆಡಳಿತದ ವಿವರಗಳಿಗೆ ತನ್ನ ವೈಯಕ್ತಿಕ ಆಡಳಿತಗಾರನಾಗಿ, ಅವನು ಸಕ್ರಿಯ ಮತ್ತು ನ್ಯಾಯಯುತನಾಗಿದ್ದನು ಮತ್ತು ಆಡಳಿತದ ವಿವರಗಳಿಗೆ ತನ್ನ ವೈಯಕ್ತಿಕ ಗಮನವನ್ನು ಮೀಸಲಿಟ್ಟನು. ಅವನನ್ನು ಚಾಲುಕ್ಯ ಸಾಮ್ರಾಜ್ಯಶಾಹಿಯ ನಿಜವಾದ ಸ್ಥಾಪಕ ಎಂದು ಸರಿಯಾಗಿ ಪರಿಗಣಿಸಬಹುದು ಮತ್ತು ಅವನ ರಾಜವಂಶದ ವಿಶಿಷ್ಟವಾದ ಸಂಸ್ಕೃತಿಯ ಪ್ರಗತಿಯಲ್ಲಿ ಗಮನಾರ್ಹ ಪಾಲನ್ನು ಪಡೆದಿದ್ದಾನೆ. ವಿಕ್ರಮಾದಿತ್ಯ ಐ ಆರುನೂರ ಐವತ್ತೈದರಿಂದ ಆರುನೂರ ಎಂಬತ್ತು. ಪುಲಕೇಶಿ ಸ್ವತಃ ಮಾಡಿದ ವ್ಯವಸ್ಥೆಗಳ ಪ್ರಕಾರ, ಅವನ ಮರಣದ ನಂತರ, ವಿಕ್ರಮಾದಿತ್ಯ ಚಾಲುಕ್ಯ ಸರ್ಕಾರದ ಪ್ರಧಾನ ಸ್ಥಾನವನ್ನು ಪಡೆದುಕೊಂಡನು, ಆದರೆ ಅವನ ಸಹೋದರ ಚಂದ್ರಾದಿತ್ಯನು ಹೊರಗಿನ ಪ್ರಾಂತ್ಯಗಳನ್ನು ಆಳಿದನು. ಪಲ್ಲವ ರಾಜ ನರಸಿಂಹವರ್ಮನ ಕೈಯಲ್ಲಿ ಪುಲಕೇಶಿಯ ಸೋಲಿನಿಂದ ಚಾಲುಕ್ಯ ರಾಜ್ಯವು ಕತ್ತಲೆ ಮತ್ತು ಗೊಂದಲದಲ್ಲಿ ಆವರಿಸಲ್ಪಟ್ಟಾಗ. ಚಾಲುಕ್ಯರು, ಲತಾಗಳು ಮತ್ತು ಇತರರ ಸಾಮಂತರು ತಮ್ಮ ಸ್ವಾತಂತ್ರ್ಯವನ್ನು ಪ್ರತಿಪಾದಿಸಿದರು, ಇದರಿಂದಾಗಿ ಸಾಮ್ರಾಜ್ಯದ ಶಕ್ತಿ ಮತ್ತು ಏಕತೆಗೆ ಬೆದರಿಕೆ ಹಾಕಲಾಯಿತು. ಹೀಗಾಗಿ ಕುಟುಂಬದ ಏಕತೆ ಮತ್ತು ಪತನಗೊಂಡ ಪ್ರತಿಷ್ಠೆಯನ್ನು ಪುನಃಸ್ಥಾಪಿಸುವುದು ಈ ಹೊಸ ಆಡಳಿತಗಾರ ವಿಕ್ರಮಾದಿತ್ಯನ ಮೊದಲ ಕಾಳಜಿ ಮತ್ತು ಪರಿಗಣನೆಯಾಯಿತು. ಈ ಮಹತ್ತರ ಕಾರ್ಯದಲ್ಲಿ, ವಿಕ್ರಮಾದಿತ್ಯನಿಗೆ ಅವನ ಅಜ್ಜ ಗಂಗ ರಾಜ ದುರ್ವಿನೀತನಿಂದ ಸಾಕಷ್ಟು ಸಹಾಯ ದೊರೆಯಿತು. ದಕ್ಷಿಣದಲ್ಲಿ ಉಂಟಾದ ಅಡಚಣೆಗಳ ಲಾಭ ಪಡೆದು, ವಿಕ್ರಮಾದಿತ್ಯ ಚೇರರು, ಚೋಳರು, ಪಾಂಡ್ಯರು ಮತ್ತು ಕಲಭ್ರರ ಶಕ್ತಿಯನ್ನು ಛಿದ್ರಗೊಳಿಸಿದನು. ಅವನು ಪಲ್ಲವ ರಾಜ ಪರಮೇಶ್ವರವರ್ಮನ್ ಮೊದಲನೇಗೆ ಹೀನಾಯ ಸೋಲನ್ನುಂಟುಮಾಡಿದನು.